ಇಸ್ರೇಲ್ನಲ್ಲಿ ನಮ್ಮ ಭಾರತದಲ್ಲಿದ್ದಾಗೇನೆ ತುಂಬ ಪಾರ್ಟಿಗಳಿದೆ ಅಲ್ಲಿ. ನಿಮಗೆ ಅಲ್ಲಿ ವಾರ್ ಟೈಮ್ ಕ್ಯಾಬಿನೆಟ್ ಅಂತೇಳಿ ಒಂದು ಫಾರ್ಮ್ ಮಾಡ್ತಾರೆ. ನಿಮಗೆ ಎಲ್ಲ ಪಕ್ಷಗಳ ಸಂಸತ್ ಸದಸ್ಯರೆಲ್ಲರೂ ಕೂಡ ಸೇರಿ ಅಲ್ಲಿ ಒಂದು ವಾರ್ ವಾರ್ ಟೈಮ್ ಕ್ಯಾಬಿನೆಟನ್ನು ಫಾರ್ಮ್ ಮಾಡ್ತಾರೆ. ಎಲ್ಲರೂ ಕೂಡ ಇದನ್ನು ಯಾವ ರೀತಿಯಾಗಿ ಹೋರಾಡಬೇಕು ಅಂತೇಳಿ ನೋಡ್ತಾರೆ. ಒಬ್ಬನೇ ಒಬ್ಬ ಅಪೋಸಿಷನ್ ಲೀಡರ್ ಸೇನೆಯನ್ನು ಬೈಲಿಲ್ಲ, ಪ್ರಧಾನಮಂತ್ರಿಯನ್ನು ಬೈಲಿಲ್ಲ, ಸರ್ಕಾರವನ್ನು ಬೈಲಿಲ್ಲ. ಸೇನೆ ವಿಫಲ ಆಯಿತು, ನಿಮಗೆ ಆಂತರಿಕವಾದ ವಿಫಲ ಆಯಿತು, ಭದ್ರತಾ ಲೋಪ ಆಯಿತು ಅಂತೇಳಿ ಯಾರೂ ಕೂಡ ಟೀಕೆ ಮಾಡಲಿಲ್ಲ. ನಿಮಗೆ ಪ್ಯಾಲೆಸ್ಟೈನ್ನಲ್ಲಿ ಅದಕ್ಕೆ ಪ್ರತೀಕಾರವಾಗಿ israel ಯುದ್ಧವನ್ನು ಸಾರ್ತು. ನಿಮಗೆ ಗಾಜಾವನ್ನು ಅವರು ಯಾವ ರೀತಿಯಾಗಿ ಹೊಡೆದಿದ್ದಾರೆ ಅಂತಂದ್ರೆ ಇವತ್ತು ಇಡೀ ಗಾಜಾ ಇವತ್ತು ಉಡಾಯಿಸ್ಬಿಟ್ಟಿದ್ದಾರೆ ಅಂತಲ್ಲಿ. ಅದರ ಬಗ್ಗೆ ಚರ್ಚೆಗಳಾದವು, ಅದರ ಬಗ್ಗೆ ಟೀಕೆಗಳು ಬಂದವು. ಪ್ಯಾಲೆಸ್ಟೈನ್ ಪರವಾದಂತಹ ಒಂದು ದೊಡ್ಡ ಫೋರ್ಸ್ಗಳು ನಿರ್ಮಾಣ ಆದವು. ಅದಕ್ಕೆ ನಿಮಗೆ ಬೆಂಜಮಿನ್ ನೆತನ್ಯಾಹು ಅವರು ವಿಶ್ವಸಂಸ್ಥೆಯಲ್ಲಿ ಒಂದು ಭಾಷಣವನ್ನು ಮಾಡಿದರು ಅಂತ. ನಾವು ಇಲ್ಲಿಯ ತನಕ ಇಸ್ರೇಲ್ನ ಇಸ್ರೇಲಿಗರು ಇಲ್ಲಿಯ ತನಕ ನಮ್ಮನ್ನ ಯಾರು ಕೆಣಕಿದಾರೋ ನಾವು ಯಾರನ್ನು ಕೂಡ ಇಲ್ಲಿ ತನಕ ಕೆಣಕಲಿಕ್ಕೆ ಹೋಗಿಲ್ಲ. ನಮ್ಮನ್ನ ಕೆಣಕಿದವರನ್ನ ನಾವು ಯಾರನ್ನು ಕೂಡ ಬಿಟ್ಟಿಲ್ಲ. ಈಗ ನನಗೆ ಬಂದು ಶಾಂತಿಯ ಪಾಠವನ್ನು ಹೇಳಬೇಡಿ ಅಂತ ನೀವು. ನಾವು ನಮ್ಮ ಪಾಡಿಗೆ ನಾವಿದ್ವಿ, ನಮ್ಮ ಮೇಲೆ ನೀವು ಗುಂಡು ಹೊಡೆದಿದ್ಯಾಕೆ? ನಾವು ಬಚಾವಾಗಿರಬೇಕು ಅಂತಂದರೆ ನಮ್ಮ ಶತ್ರುಗಳನ್ನು ಸಂಪೂರ್ಣವಾಗಿ ನಾವು ಹುಟ್ಟಡಗಿಸ್ತೇವೆ ಅಂತ. ಈ ಕಾರಣದಿಂದಾಗಿ ನೋಡಿ, ನಿಮಗೆ ಪ್ರತಿ ಯಾರ್ಯಾರು ಒತ್ತೆಯಾಳುಗಳಿದ್ದಾರೋ ಎಲ್ಲರನ್ನೂ ಕೂಡ ನಿಮಗೆ ಅವರು ಸುರಕ್ಷಿತವಾಗಿ ವಾಪಸ್ ಕರ್ಕೊಂಡು ಬರಲಿಕ್ಕೆ ಅವರು ಯಶಸ್ವಿಯಾದರು ಅಂತ. ಯಾವ ಪ್ರಮಾಣದಲ್ಲಿ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಒತ್ತಡ ಇತ್ತು ಅಂತ. ನಿಮಗೆ ಐವತ್ತೆರಡು ದೇಶಗಳು, ಐವತ್ತೆರಡು ಮುಸ್ಲಿಂ ದೇಶಗಳು ನಿಮಗೆ israel ಕ್ರಮವನ್ನು ಖಂಡಿಸ್ತು ಅಂತ. ನಿಮಗೆ israel ಜೊತೆಗೆ ಗಟ್ಟಿಯಾಗಿ ನಿಂತುಕೊಂಡಿದ್ದು ಅಂತಂದ್ರೆ ಭಾರತ. ಮಾನವ ಹಕ್ಕುಗಳ ಉಲ್ಲಂಘನೆ ಆಯಿತು ಅಂತೇಳಿ ಹೇಳಲಾಯಿತು. ನಿಮಗೆ ಆಗಬಾರದಂಥ ಒಂದು ಪ್ರಚಾರವನ್ನು ಮಾಡಿದರು. ಆದರೆ israel ಯಾವುದಕ್ಕೂ ಕೂಡ ಮಣಿಲಿಲ್ಲ. ತಮ್ಮ ಪ್ರಜೆಗಳನ್ನು ಇವರು ಒತ್ತೆಯಾಳುಗಳನ್ನಾಗಿ ಕರ್ಕೊಂಡೋಗಿದ್ರು, ಅವರು ಎಲ್ಲರನ್ನೂ ಕೂಡ ವಾಪಸ್ ಕರ್ಕೊಂಡು ಬಂದರು ಅಂತ. ನಿಜಕ್ಕೂ ಹೇಳ್ತೀನಿ ಸ್ನೇಹಿತರೆ, ನಾವು ಇದನ್ನು ಓದಬೇಕು ಅಂತ. ಇಸ್ರೇಲಿಗರು ಇದನ್ನು ಓದುವಂಥದ್ದು ಏನೂ ಇಲ್ಲ ಅಂತ. ನಾವು ಇದನ್ನು ಓದಬೇಕು.
ಇದರಲ್ಲಿ ಮುಖ್ಯವಾಗಿ ನಲವತ್ತು ಸ್ಟೋರಿಗಳಿದೆ. ಫಾರ್ಟಿ ಸ್ಟೋರೀಸ್ ಫಾರ್ಟಿ ಹೀರೋಸ್ ಅಂತ ಈ ಪುಸ್ತಕದ ಹೆಸರು. One day in October, forty heroes, forty stories. ನಾನು ಕೇವಲ ಮೂವತ್ತಾರು ಸ್ಟೋರಿಗಳನ್ನಷ್ಟೇ ನಾನು ಇದರಲ್ಲಿ ಬಳಸಿದ್ದೇನೆ. ಘಟನೆ ಒಂದೇ ಆಗಿದ್ದಿರ್ಬೋದು. October seventh twenty twenty three ಇದು ಒಂದೇ ಘಟನೆಯಾಗಿದ್ದಿರ್ಬೋದು. ಆದರೆ ಮೂವತ್ತಾರು ಜನ ತಮ್ಮದೇ ಆದಂತಹ ಒಂದು ದುಃಖವನ್ನು, ಗೋಳನ್ನು ಇವತ್ತು ಹೇಳ್ಕೊಂಡಿದ್ದಾರೆ ಇದರಲ್ಲಿ. ನಿಮಗೆ ಒಂದೊಂದು ಸ್ಟೋರಿಯನ್ನು ಓದೋದಾಗಲೂ ಕೂಡ ನಿಮಗೆ ನಿಮಗೆ ಓದ್ಲಿಕ್ಕೆ ಆಗಲ್ಲ ಅಂತ. ಒಂದು ಸ್ಟೋರಿ ಓದ ನಂತರ ಇನ್ನೊಂದು ಎರಡನೇ ಅಧ್ಯಾಯವನ್ನು ಓದ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಿಮಗೆ. ನಾನು ಎಲ್ಲೋ ಒಂದು ಕಡೆಗೆ ಬರೆದಿದ್ದೇನೆ, ಈ ಪುಸ್ತಕವನ್ನು ಓದ್ಲಿಕ್ಕೆ ನಿಮ್ಗೆ ಧೈರ್ಯ ಬೇಕು ಅಂತ. ನಿಮಗೆ ದಮ್ಮಿದ್ದವರು ಮಾತ್ರ ಈ ಪುಸ್ತಕವನ್ನು ಓದ್ಬೋದು. ಆ ರೀತಿಯಾದಂತಹ ಒಂದು ನಿಮಗೆ ತುಮುಲ, ಒಂದು ಮಾನಸಿಕ ಸಂಘರ್ಷ ಮತ್ತು ವಿಚಿತ್ರವಾದಂತಹ ಒಂದು ಹೃದಯಸ್ಪರ್ಶಿ ಭಾವನಾತ್ಮಕವಾದಂಥ ಒಂದು ಕ್ಷಣ ನಿಮ್ಮನ್ನು ಇದನ್ನು ಕಲಕತ್ತೆ ಅಂತ ಇದು. ನೀವು ಒಂದು ಪುಸ್ತಕದ ಹಾಗೆ, ಒಂದು ಕಾದಂಬರಿಯ ಹಾಗೆ ನೀವು ನಿರಂತರವಾಗಿ ಓದ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಪುಸ್ತಕವನ್ನು. ನೀವು ಓದಿ ಒಂದು ಸಲ ಅದನ್ನು ಮುಚ್ಚಿಡಬೇಕಾಗತ್ತೆ. ಒಂದು ಸ್ವಲ್ಪ ನೀವು ಸಾವರಿಸ್ಕೊಂಡು ಮುಂದೆ ಓದಬೇಕು. ಆ ಥರದ ಪುಸ್ತಕ ಅಂತ ಇದು. ನಿಜಕ್ಕೂ ಮನಕಲಕುವಂಥ ಒಂದು ಕತೆ, ಅದರ ಜೊತೆಯಲ್ಲಿ ನಾವು ಪ್ರೇರಣೆಯನ್ನು ಪಡೆಯುವಂಥ ಒಂದು ಕತೆ, ಒಂದು ಕತ್ತಲೆಯಲ್ಲಿ ಕತ್ತಲೆಯ ಬದುಕಿನಲ್ಲಿ ಮಾನವೀಯತೆ ಬೆಳಗದಂತಹ ಒಂದು ಕತೆ ಇದು. ನಮ್ಮ ಜೀವನಕ್ಕೆ ಬೇಕಾದಂತಹ ಒಂದು ಜೀವನ ಮೌಲ್ಯ ಮತ್ತು ದ್ರವ್ಯವನ್ನು ನಾವು ಬೊಗಸೆಯಲ್ಲಿ ಎತ್ತುಕೊಳ್ಬೋದಾದಂಥ ಒಂದು ಕಥೆ ಇದು. ಹೀಗಾಗಿ ನಾನು ಇಷ್ಟು ಪುಸ್ತಕ ಬರೆದರೂ ಕೂಡ ನನಗೆ ಈ ಪುಸ್ತಕದಷ್ಟು ಬೇರೆ ಯಾವ ಕೃತಿಗಳು ಕೂಡ ನನಗೆ ನನ್ನನ್ನು ತಟ್ಟದಂತಹ ಒಂದು ನಿದರ್ಶನ ಇಲ್ಲ ಅಂಥ ಒಂದು ಕೃತಿ ಇದು. ಹೀಗಾಗಿ ನಾನು ಹೇಳ್ತೀನಿ, ಒಂದು ಸ್ವಲ್ಪ ಧೈರ್ಯದಿಂದ ಈ ಪುಸ್ತಕವನ್ನು ಓದಿ. ಆ ದಿವಸ ಯಾವ ರೀತಿಯಾದಂತಹ ಒಂದು ಘಟನೆ ನಿಮ್ಮನ್ನು ಘಟನೆ ಅಲ್ಲಿ ಸಂಭವಿಸ ಸಂಭವಿಸಿರಬಹುದು ಅನ್ನುವಂಥದ್ದು ನಿಮಗೆ ಗೊತ್ತಾಗತ್ತೆ ಅಂತ. ನಾನು ನಿನ್ನೆ ಈಗ ಇನ್ನೊಂದು ಚಿತ್ರವನ್ನು ತೋರಿಸ್ತೀವಿ ನಿಮಗೆ. ಇವರೆಲ್ಲರೂ ಕೂಡ ವಾಪಸ್ ಬಂದಂಥ ಚಿತ್ರ. ನಿಮಗೆ ಅಲ್ಲಿ ಎರಡು ವರ್ಷಗಳ ಕಾಲ ಇಸ್ರೇಲಿಗರು ಅವರ ಅಂಗಿಯ ಮೇಲೆ ಒಂದು ಸ್ಟಿಕ್ಕರನ್ನು ಅಂಟಿಸ್ಕೊಂಡು ಅವ್ರು ಹೇಳಿದರು ಅಂತ. ಏನು ಅಂತಂದರೆ, ಬ್ರಿಂಗ್ ದೆಮ್ ಹೋಮ್ ಅಂತ. ಅದು ಬಹುಶಃ ಜಗತ್ತಿನ ಅತಿ ಉದ್ದದ ಒಂದು ಹ್ಯಾಶ್ಟ್ಯಾಗ್ ಅಭಿಯಾನ ಅದು. ಅವರೆಲ್ಲರ ಅಂಗಿಗಳ ಮೇಲೂ ಕೂಡ ಬರ್ಕೊಂಡ್ರು, ಬ್ರಿಂಗ್ ದೆಮ್ ಹೋಮ್ ಸೇಫ್ಲಿ ಅಂತ. ಅಂದರೆ ಇಡೀ ದೇಶ ಆ ನಲವತ್ತು ಜನರಿಗೋಸ್ಕರ ಎರಡು ವರ್ಷಗಳ ಕಾಲ ಪ್ರಾರ್ಥನೆ ಮಾಡ್ತು ಅಂತ ಒಂದು ದೇಶ. ಅವರ ಎಲ್ಲರನ್ನೂ ಕೂಡ ಸುರಕ್ಷಿತವಾಗಿ ಕರ್ಕೊಂಡು ಬನ್ನಿ.
ಅಂತ ಒಂದು ವಿಚಿತ್ರವಾದಂತಹ ಒಂದು ಘಟನೆ ನನಗೆ ನಾನು ಇಸ್ರೇಲ್ನಲ್ಲಿ ಮಾತನಾಡಿದಂಥ ಸಂದರ್ಭದಲ್ಲಿ ಬಹಳ ಜನ ಹೇಳಿದರು, ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಹಿಟ್ಲರ್ ಯಹೂದಿಗಳನ್ನು ಸಾಯಿಸಿದರು ಅಂತ. ನಿಮಗೆ ಹೋಲೋಕಾಸ್ಟ್ ಅನ್ನುವಂಥದ್ದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಆ ಹೋಲೋಕಾಸ್ಟನ್ನು ನಾಚಿಸುವ ರೀತಿಯಲ್ಲಿ ಈ ಘಟನೆ ನಡೀತು ಅಂತ, ಅಕ್ಟೋಬರ್ ಸೆವೆಂತ್ ಘಟನೆ ನಡೀತು ಅಂತ. ದಯವಿಟ್ಟು ನಿಮ್ಮ ಮುಂದೆ ಈ ಕೃತಿ ಇದೆ. ನಾನು ಇದಕ್ಕಿಂತ ಹೆಚ್ಚಿಗೆ ಏನು ಈ ಕೃತಿ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ನನ್ನ ಮಾತಿನ ನಂತರ ಆ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಇನ್ನೊಂದು ವಿಡಿಯೋ ಇದೆ, ಅದು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ನಾನು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿಗೆ ಅತಿಥಿಗಳು ತುಂಬ ಜನ ಬೇಡ, ಯಾಕೆಂತಂದರೆ ಪುಸ್ತಕದ ಬಗ್ಗೆ ಪುಸ್ತಕವೇ ಮಾತಾಡಲಿ ಅನ್ನುವಂಥ ಒಂದು ಕಾರಣದಿಂದ ನಾನು ಪ್ರಹ್ಲಾದ್ ಜೋಶಿ ಅವರ ಹತ್ರ ಕೇಳಿದೆ. ಅವರು ಮರು ಮಾತಾಡದೆ ನಾನು ಖಂಡಿತವಾಗಿಯೂ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತೇಳಿ ಹೇಳಿದರು. ನಾನು ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತ ಒಂದು ತೊಂಬತ್ತೆರಡು ತೊಂಬತ್ತೆರಡರಿಂದ ನಾನು ಪ್ರಹ್ಲಾದ್ ಜೋಶಿಯವರನ್ನ ನಾನು ನೋಡ್ತಾ ಇದ್ದೀನಿ. ಸುಮಾರು ಮೂವತ್ತ್ನಾಲ್ಕು ವರ್ಷಗಳಿಂದ. ನಾನು ಸಂಯುಕ್ತ ಕರ್ನಾಟಕದಲ್ಲಿದ್ದಾಗ ಹುಬ್ಬಳ್ಳಿಯಲ್ಲಿ ಅವರು ಹುಬ್ಬಳ್ಳಿ ಈದ್ಗಾ ಮೈದಾನದ ಹೋರಾಟದಲ್ಲಿ ಬಹಳ ಸಕ್ರಿಯವಾಗಿದ್ದರು ಅಂತಾಗ. ಇತ್ತೀಚೆಗೆ ಸುಪ್ರೀಂ ಕೋರ್ಟಿನ ವರ್ಡಿಕ್ಟ್ ಕೂಡ ಬಂತು, ಈದ್ಗಾ ಮೈದಾನ ಹುಬ್ಬಳ್ಳಿ ಧಾರವಾಡ ಮಹಾನಗರ ಸಭೆಗೆ ಸೇರಬೇಕು ಅನ್ನುವಂಥದ್ದು ಎಂಟರಲ್ಲಿ. ಕಳೆದ ಮೂವತ್ತ್ನಾಲ್ಕು ವರ್ಷಗಳಲ್ಲಿ ಪ್ರಹ್ಲಾದ್ ಜೋಶಿಯವರು ಹೇಗೆ ಒಬ್ಬ ಸಮರ್ಥ ನಾಯಕರಾಗಿ ತಮ್ಮನ್ನು ರೂಪಿಸಿಕೊಂಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮೆಲುಕು ಹಾಕ್ತೇನೆ ಅಂತ. ಎರಡು ಸಾವಿರದ ನಾಲ್ಕರಿಂದ ಸತತವಾಗಿ ಐದು ಬಾರಿ ಗೆಲ್ಲುವುದರ ಮೂಲಕ ಹಾಗೂ ಕಳೆದ ಆರು ವರ್ಷಗಳಿಂದ ಕೇಂದ್ರದಲ್ಲಿ ಸಚಿವರಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಧಿಕಾರ ಕೇಂದ್ರಕ್ಕೆ ಬಹಳ ಹತ್ತಿರದಲ್ಲಿ ಇರುವಂಥವರು. ಮೋದಿಯವರು ಬಹಳ ದೊಡ್ಡ ಮ್ಯಾಗ್ನೆಟ್, ಆದರೆ ಯಾರೂ ಅವ್ರ ಹತ್ತಿರ ಹೋಗಲ್ಲ ಅಂತಷ್ಟೇ. ಅಷ್ಟು ಹತ್ತಿರದಲ್ಲಿ ಸಾಮೀಪ್ಯದಲ್ಲಿ ತಮ್ಮನ್ನು ಬಹಳ ಸುರಕ್ಷಿತವಾಗಿ ಇಟ್ಟುಕೊಂಡಂಥವರು ಪ್ರಹ್ಲಾದ್ ಜೋಶಿಯವರು. ರಾಜಕಾರಣಿಗಳಲ್ಲಿ ಕೆಲವು ಅಪರೂಪದ ಗುಣಗಳಿರುತ್ತೆ ಕೆಲವು ರಾಜಕಾರಣಿಗಳಲ್ಲಿ. ನಾವು ಕೆಲವರನ್ನು ಭಾಳ ಡಿಪೆಂಡೆಬಲ್ ಅಂತೇಳಿ ನಾವು ಹೇಳ್ಬೋದು, ರಿಲಯಬಲ್ ಅಂತೇಳಿ ಹೇಳ್ಬೋದು, ಅಥವಾ ಸ್ಪಾಟ್ಲೆಸ್ ಅಂತೇಳಿ ಕರಿಬೋದು, ಅಥವಾ ಭಾಳ ಬ್ಯಾಲೆನ್ಸ್ಡ್ ಆಗಿದ್ದಾರೆ ಅಂತೇಳಿ ಹೇಳ್ಬೋದು, ಅಥವಾ ನಾನ್ ಕಾಂಟ್ರವರ್ಷಿಯಲ್ ಇದ್ದಾರೆ ಅಂತೇಳಿ ಹೇಳ್ಬೋದು.
ಈ ಎಲ್ಲ ವಿಶೇಷಣಗಳು dependable, reliable, non controversial, spotless, balanced, ಇದೆಲ್ಲವನ್ನು ಕೂಡ ಒಬ್ಬ ವ್ಯಕ್ತಿಗೆ ಹೇಳ್ಬೋದಾದರೆ ಅದನ್ನು ಪ್ರಹ್ಲಾದ್ ಜೋಶಿಯವರ ಬಗ್ಗೆ ಹೇಳ್ಬೋದು. ಕಳಂಕರಹಿತರಾಗಿ ಇರುವಂಥದ್ದು, ಸಮಚಿತ್ತದಿಂದ ಇರುವಂಥದ್ದು, ವಿವಾದಗಳಿಂದ ಮುಕ್ತ ಇರುವಂಥದ್ದು, ಹಗರಣಗಳಿಂದ ಮುಕ್ತರಾಗಿರುವಂಥದ್ದು ಕೂಡ ಬಹಳ ವಿಶೇಷ ಗುಣ ಅಂತ ನಾನು ಅಂದ್ಕೊಂಡಿದ್ದೇನೆ ಇವತ್ತು. ಅಂತಹ ಕೆಲವೇ ಕೆಲವು ನಮ್ಮ ರಾಜ್ಯದ ರಾಜಕಾರಣಿಗಳಲ್ಲಿ ಪ್ರಹ್ಲಾದ್ ಜೋಶಿಯವರು ಕೂಡ ಒಬ್ಬರು, ಅಗ್ರ ಪಂಕ್ತಿಯಲ್ಲಿ ಇರುವಂಥವರು. ಕೇಂದ್ರದಲ್ಲಿ ಪ್ರಭಾವಿ ಸಚಿವರಾಗಿಯೂ ಕೂಡ ಅವರು ಕೆಲಸ ಮಾಡ್ತಾ ಇರುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಜೊತೆಯಲ್ಲಿ ಕೇಂದ್ರ ಮತ್ತು ರಾಜ್ಯ, ವಿಶೇಷವಾಗಿ ಕರ್ನಾಟಕದ ಮಧ್ಯದಲ್ಲಿ ಒಂದು ಸೇತುವೆಯಾಗಿಯೂ ಕೂಡ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷದಲ್ಲಿ ಮತ್ತು ಸರ್ಕಾರದಲ್ಲಿ ಎಲ್ಲ ಸ್ಥಾನಮಾನವೂ ಕೂಡ ಸಿಕ್ಕಿದೆ. ಇನ್ನೂ ಕೆಲವು ಉಳ್ಕೊಂಡಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಬಹುಶಃ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ನಿರೀಕ್ಷೆ ಮಾಡ್ಬೋದು. ಕೆಲವರು ಜನ ಗೊತ್ತು ಅಂತ ಹೇಳ್ತೀವಿ, ಕೆಲವರು ಜನ ಚೆನ್ನಾಗಿ ಗೊತ್ತು ಅಂತ ಹೇಳ್ತೀವಿ. ಪ್ರಹ್ಲಾದ್ ಜೋಶಿಯವರ ಸಾಮೀಪ್ಯಕ್ಕೆ ಬಂದವರು ಎಲ್ಲರೂ ಕೂಡ ಹೇಳುವಂಥದ್ದು ಏನು ಅಂದರೆ, ನನಗೆ ಅವರು ಚೆನ್ನಾಗಿ ಗೊತ್ತು, ಬರೀ ಗೊತ್ತು ಅಂತಷ್ಟೇ ಅಲ್ಲ, ಚೆನ್ನಾಗಿ ಗೊತ್ತು. ಕೇಂದ್ರ ಸಚಿವರಾದರೂ ಕೂಡ ಎರಡೇ ರಿಂಗ್ನಲ್ಲಿ ಫೋನನ್ನು ಎತ್ಕೊಳ್ಳುವಂಥ ಕೆಲವೇ ಕೆಲವು ಸಚಿವರಲ್ಲಿ ಅವರು ಒಬ್ಬರು. ಒಮ್ಮೆ ಎತ್ಕೊಳ್ಳಿಲ್ಲ ಅಂದರೆ ವಾಪಸ್ ಫೋನನ್ನು ಮಾಡ್ತಾರೆ ಅವರು. ಇವತ್ತು ಅವರು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ನನಗೆ ತುಂಬ ಸಂತೋಷವನ್ನು ತಂದುಕೊಟ್ಟಿದೆ. ನಿಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನನಗೆ ಇನ್ನೊಬ್ಬರು ಈ ಕಾರ್ಯಕ್ರಮಕ್ಕೆ ಕರಿಬೇಕು ಅಂತೇಳಿ ನಾನು ಯೋಚನೆ ಮಾಡಿದಾಗ ನಿಸ್ಸಂದೇಹವಾಗಿ ನನ್ನ ಮುಂದೆ ಬಂದಂಥ ಹೆಸರು TejasviSurya ಅವರು. ನಾನು ಈ ಪುಸ್ತಕವನ್ನು ಯಾರಿಗೆ ಅರ್ಪಣೆ ಮಾಡೋಣ ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ನಮಗೆ ಬೀಚಿಯವರದ್ದೊಂದು ಮಾತಿದೆ, ಮುನ್ನೂರು ಪುಟಗಳ ಪುಸ್ತಕವನ್ನು ಮೂರು ದಿನಗಳಲ್ಲಿ ಬರೆದು, ಮುನ್ನೂರು ಪುಟಗಳ ಪುಸ್ತಕವನ್ನು ಮೂರು ದಿನದಲ್ಲಿ ಬರೆದು ಏನು ಹೆಸರಿಡಬೇಕು ಎಂದು ಮೂರು ತಿಂಗಳ ಯೋಚಿಸಿ ಕೊನೆಗೆ ಗೊತ್ತಾಗದೆ ಮುನ್ನೂರು ಪುಟಗಳು ಎಂದು ಹೆಸರಿಟ್ಟೆ ಅಂತ ಒಂದು ಬರೀತಾರೆ ಅಂತವರು. ಅಂದರೆ ಅವ್ರಿಗೆ ಏನು ಬ ಹೆಸರಿಡಬೇಕು ಅಂತಲೇ ಗೊತ್ತಾಗಲ್ಲಂತೆ. ಈಗ ನನ್ನ ಸಮಸ್ಯೆ ಏನು ಅಂತಂದರೆ, ನಾನು ನೂರ ಮೂರು ಪುಸ್ತಕ ಬರೆದಿದ್ದೀನಿ, ಯಾರಿಗೆ ಅರ್ಪಣೆ ಮಾಡಬೇಕು ಅನ್ನೋಂಥದ್ದೇ ಗೊತ್ತಾಗಲ್ಲ ಅಂತ.
ಎಲ್ಲರೂ ಆತ್ಮೀಯರೇ, ಆತ್ಮೀಯರಾದವರಿಗೆ ಎಲ್ಲರಿಗೂ ಕೂಡ ಅರ್ಪಣೆ ಮಾಡಬೇಕಾಗಿದ್ದು. ಹೀಗಾಗಿ ನಾನು ನವೆಂಬರ್ ಹದಿನಾರನೇ ತಾರೀಕು ಯೋಗ ಯೋಗ ಇವತ್ತವರ ಹುಟ್ಟಿದ ದಿನ, ಜನ್ಮದಿನ, ತೇಜಸ್ವಿಯವರ ಜನ್ಮದಿನ. ಈ ಜನ್ಮದಿನ ದಿವಸ ನಾನು ಏನು ಅವರಿಗೆ ಗಿಫ್ಟನ್ನು ಕೊಡ್ಬೋದು ಅಂತೇಳಿ ಯೋಚನೆ ಮಾಡಿದಾಗ ಈ ಪುಸ್ತಕವನ್ನೇ ಅರ್ಪಣೆ ಮೂಲಕ ಅವರಿಗೆ ಒಂದು ಗಿಫ್ಟನ್ನು ಕೊಡ್ಬೋದು ಅಂಥೇಳಿ ಅನ್ನಿಸ್ತು. ಅವರು ತಮ್ಮ ಪತ್ನಿಯ ಜೊತೆಗೆ, ಶಿವಶ್ರೀಯವರ ಜೊತೆಗೆ ಇವತ್ತು ಬಂದಿದ್ದಾರೆ ಅವರು. ಸೊ ಹೀಗಾಗಿ ನಾನು ಈ ಪುಸ್ತಕವನ್ನು ಅವರಿಗೆ ಅರ್ಪಣೆ ಮಾಡಿದ್ದೀನಿ. ಯುವ ಸಂಸದ, ಭರವಸೆಯ ಕ್ರಿಯಾಶೀಲ ನಾಯಕ ಹಾಗೂ ಆಪ್ತ ಯುವ ಮಿತ್ರ ಶ್ರೀ ತೇಜಸ್ವಿ ಸೂರ್ಯ ಅವರಿಗೆ. ನಾವು ರಾಜಕಾರಣಿಗಳಲ್ಲಿ ಅವರಲ್ಲಿ ಆ ಗುಣಗಳು ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಾವೊಂದಷ್ಟು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ. ನಮ್ಮ ರಾಜಕಾರಣಿಗಳಲ್ಲಿ, ನಮ್ಮ ರೆಪ್ರೆಸೆಂಟೇಟಿವ್ಗಳಲ್ಲಿ ಎಲ್ಲ ಗುಣಗಳೇ ಇರಬೇಕು ಅಂತ, ನಾವೆಲ್ಲ ಮೆಚ್ಚುವಂತಹ ಗುಣ ಇರಬೇಕು, ಅರ್ಹತೆ ಇರಬೇಕು ಅಂತೇಳಿ ನಾವು ನಿರೀಕ್ಷೆ ಮಾಡ್ತೇವೆ. ನಾವು ನಿರೀಕ್ಷೆ ಮಾಡಿದಂಥ ಬಹುತೇಕ ಎಲ್ಲ ಗುಣಗಳು ಇರುವಂಥ ಒಂದು ಅಪರೂಪದ ನಾಯಕ ಅಂತಂದರೆ ತೇಜಸ್ವಿ ಸೂರ್ಯ ಅವರು. ಒಂದು ಸ್ಮಾರ್ಟ್ ಆಗಿದ್ದಾರೆ, ಸ್ಮಾರ್ಟಾಗಿ ಮಾತನಾಡ್ತಾರೆ, ಭಾಳ ಸ್ಮಾರ್ಟಾಗಿ ಈಗಾಗಲೇ ಅವರೊಬ್ಬ ಪ್ರತಿನಿಧಿ ಅನ್ನುವಂಥದ್ದನ್ನು ಕೂಡ ಸಾಬೀತು ಮಾಡಿದ್ದಾರೆ ಅವರು. ನಮ್ಮಲ್ಲಿ ಹೇಳ್ತೀವಲ್ಲ, ಕೆಲವು ಜನರ ಮಾತನ್ನು ಕೇಳಲಿಕ್ಕೆ ಚಂದ, ಕೆಲವು ಜನರ ಮಾತನ್ನು ನೋಡ್ಲಿಕ್ಕೆ ಚಂದ. ನಿಮಗೆ ಮಾತನ್ನು ಕೇಳಲಿಕ್ಕೆ ನೋಡಲಿಕ್ಕೆ ಚೆಂದಾಗಿದ್ದು ತೇಜಸ್ವಿ ಸೂರ್ಯ ಅವರ ಮಾತು ಕೂಡ. ನಾನು ಬರೀ ಸ್ಮಾರ್ಟ್ ಅಂತಂದರೆ ಈ ಏನು ಸ್ಫುರದ್ರೂಪಿ ಅಥವಾ ಲುಕ್ಕಿಗೆ ಸಂಬಂಧಪಟ್ಟ ಹಾಗೆ ನಾನು ಹೇಳಲಿಲ್ಲ ಅಂತ, ಅದರ ಹಿಂದ್ಗಡೆಗೆ ಇನ್ನೊಂದಿದೆ. ನಮ್ಮಲ್ಲಿ ಸ್ಮಾರ್ಟ್ ಇದರ ಫುಲ್ ಫಾರ್ಮು ನಮಗೆ specific, measurable, achievable, relevant and time bound. ಇದು ಸ್ಮಾರ್ಟ್ನೆಸ್. ಇದೆಲ್ಲವೂ ಕೂಡ ಇದ್ದರೆ. ಮೊನ್ನೆ ಯಾರೋ ಅವರನ್ನು ಎಳಸು ಅಂತೇಳಿ ಬೈದರು. ನಾನು ಯೋಚನೆ ಮಾಡ್ತಾ ಇದ್ದೆ, ತೇಜಸ್ವಿ ಸೂರ್ಯ ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ಬೋದು ಇದಕ್ಕೆ ಅಂತ. ಒಮ್ಮೆ ಅವರು ಹಾರ್ಶಾಗಿ ರಿಯಾಕ್ಟ್ ಮಾಡಿದರೆ ಅವರು ಎಳಸು ಅನ್ನುವಂಥದ್ದನ್ನು ಸಾಬೀತು ಮಾಡಿಬಿಡ್ತಾ ಇದ್ರು ಅಂತ. ಆದರೆ ಅವರು ಅದರ ಬಗ್ಗೆ ಹೆಚ್ಚಿಗೆ ಹೇಳಲಿಕ್ಕೆ ಹೋಗಲೇ ಇಲ್ಲ ಅಂತ, ಏನು ಹೇಳಲಿಕ್ಕೆ ಹೋಗಲೇ ಇಲ್ಲ ಅಂತ. ಹಾಗೆ ಹೇಳುವ ಮೂಲಕ, ಹೇಳದೇ ಇರುವ ಮೂಲಕ ತಾವು ಎಳಸಲ್ಲ ಮತ್ತು ಪ್ರಬುದ್ಧರು ಅನ್ನುವಂಥದ್ದನ್ನು ಹೇಳಿದರು ಅಂತ.
ಇದು ಬಹಳ ಮುಖ್ಯ. ಇದು ಪಾಲಿಟಿಕ್ಸಲ್ಲಿ ನೀವು ಎಲ್ಲದಕ್ಕೂ ಕೂಡ ನೀವು ಪ್ರತಿಕ್ರಿಯೆ ಕೊಡಬೇಕಾಗಿಲ್ಲ. ಮತ್ತು ಪ್ರತಿಕ್ರಿಯೆ ಕೊಟ್ಟರೂ ಕೂಡ ಒಂದು ಗಾಂಭೀರ್ಯದಲ್ಲಿ ಒಂದು ಪ್ರತಿಕ್ರಿಯೆಯನ್ನು ಕೊಡಬೇಕಾಗತ್ತೆ. ವಾಜಪೇಯಿಗೆ ಈ ನಟ್ವರ್ಲಾಲ್ ಪ್ರಕರಣ ಆದಾಗ ಅವರ ಪಕ್ಷದವರೇ, ಆಗ ಜನಸಂಘದವರೆಲ್ಲ ಸೇರಿಕೊಂಡು ಒಂದು ಪುಸ್ತಕವನ್ನು ಕೊಟ್ಟರಂತೆ. ಆ ಪುಸ್ತಕದ ಶೀರ್ಷಿಕೆ ಹೆಸರು ಏನು ಅಂತಂದರೆ ಇಂದಿರಾ ಗಾಂಧಿ ಜವಾಬ್ದು ಅಂತೇಳಿ ಇತ್ತಂತೆ. ಇಂದಿರಾ ಗಾಂಧಿ ಜವಾಬ್ದು ಒಂದು ನಲ್ವತ್ತು ನಲವತ್ತೈದು ಪುಟಗಳ ಒಂದು ಪುಸ್ತಕ. ಅದನ್ನು ತಗೊಂಡೋಗಿ ವಾಜಪೇಯಿ ಕೊಟ್ರಂತೆ. ವಾಜಪೇಯಿ ಎಲ್ಲ ಓದಿದ್ರಂತೆ. ನಲವತ್ತು ಪುಟವನ್ನು ನೋಡಿ ಆ ಶೀರ್ಷಿಕೆಯನ್ನು ಚೇಂಜ್ ಮಾಡಿದ್ರಂತೆ ಅವರು. ಇಂದಿರಾ ಗಾಂಧಿ ಜವಾಬ್ದು ಅಂತೇಳಿ ಇತ್ತಂತೆ, ಅವ್ರು ಮಾಡಿದ್ರಂತೆ ಇಂದಿರಾ ಗಾಂಧೀಜಿ ಜವಾಬ್ ದೀಜಿಯೇ ಅಂತ. ಅಷ್ಟೇ ವ್ಯತ್ಯಾಸ ಅಂತ. ಇಂದಿರಾ ಗಾಂಧಿಯವರೇ ಉತ್ತರವನ್ನು ಕೊಡಿ.